ಬಿಜೆಪಿ ಶಾಸಕ ಮುನಿರತ್ನ ದಲಿತ ಮತ್ತು ಒಕ್ಕಲಿಗ ಸಮುದಾಯದ ಮಹಿಳೆಯರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿರುವುದನ್ನು ಖಂಡಿಸಿ ಮತ್ತು ಘನತ್ಯಾಜ್ಯ ವಿಲೇವಾರಿ ಗುತ್ತಿಗೆದಾರರಿಂದ ಲಂಚಕ್ಕೆ ಬೇಡಿಕೆ ಇಟ್ಟಿರುವುದನ್ನು ಖಂಡಿಸಿ ಬ್ಲಾಕ್ ಕಾಂಗ್ರೆಸ್ ಕಾರ್ಯಕರ್ತರು ಆಜಾದ್ ಪಾರ್ಕ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದರು.
ಬಿಜೆಪಿಯ ಕೆಟ್ಟ ಸಂಸ್ಕೃತಿ ಮುನಿರತ್ನನಿಗೆ ಹೇಳಿ, ಬಿಜೆಪಿಯ ನಾಯಕರುಗಳಿಗೆ ಹೇಳಿ, ಶಾಸಕ ಸ್ಥಾನವನ್ನ ವಜಾ ಮಾಡಿ, ವಜಾ ಮಾಡಿ. ಬಿಜೆಪಿ ಶಾಸಕ ಮುನಿರತ್ನನ ಶಾಸಕ ಸ್ಥಾನವನ್ನ, ಬಿಜೆಪಿ ಶಾಸಕ ಮುನಿರತ್ನನ ಶಾಸಕ ಸ್ಥಾನವನ್ನ ತೊಲಗಿಸಿ, ತೊಲಗಿಸಿ. ಬಿಜೆಪಿಯ ಕೆಟ್ಟ ಸಂಸ್ಕೃತಿಗೆ ಹೇಳಿ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಂಜೇಗೌಡ ಅವರು ಮಾತನಾಡಿ, ಈ ಕೂಡಲೇ ಮುನಿರತ್ನ ಅವರನ್ನು ಬಿಜೆಪಿ ಸದಸ್ಯತ್ವದಿಂದ ವಜಾ ಮಾಡಿ ಎಂದು ಒತ್ತಾಯಿಸಿದ್ದಾರೆ.
ಶಿಸ್ತಿನ ಪಕ್ಷ ಅಂತ ಹೇಳ್ಕಂತ ಬಿಜೆಪಿಯವರು, ಅವರಿಗೆ ಮಾನ ಮರ್ಯಾದೆ ಇದ್ರೆ ಮೊದಲು ಮುನಿರತ್ನರ ಸದಸ್ಯತ್ವವನ್ನು ವಜಾ ಮಾಡಿ ಆತನನ್ನ Karnataka ದಿಂದ ಗಡಿಪಾರು ಮಾಡಬೇಕು ಅಂತ ಹೇಳಕ್ಕೆ ಇಚ್ಛಪಡ್ತಾ ಇದ್ದೀನಿ. ಕಾರಣ, ಇವತ್ತು ಈ ರಾಜ್ಯದಲ್ಲಿ ಹೆಚ್ಚು ಜನಸಂಖ್ಯೆ ಇರ್ತಕ್ಕಂಥ ದೊಡ್ಡ ಸಮಾಜಗಳಾಗಿರ್ತಕ್ಕಂಥ ದಲಿತ ಸಮುದಾಯ ಮತ್ತು ಒಕ್ಕಲಿಗ ಸಮುದಾಯದ ಹೆಣ್ಣು ಮಕ್ಕಳು ಮತ್ತು ಜಾತಿ ನಿಂದನೆ ಮಾಡುವಂಥ ಕೆಟ್ಟ ಸಂಸ್ಕೃತಿಯನ್ನು ಹೊಂದಿರತಕ್ಕಂಥ ಮುನಿರತ್ನನನ್ನ ಸಮರ್ಥಿಸುವಂಥ ಕೆಲಸವನ್ನು ಇವತ್ತು ಬಿಜೆಪಿಯ ಮುಖಂಡರು ಮಾಡ್ತಾರೆ. ಆದರೆ ಇವತ್ತು ಭಾರತ ದೇಶದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊಟ್ಟಂಥ ಏನು ರಾಜ್ಯಾಂಗ, ಶಾಸಕಾಂಗ ಮತ್ತು ಕಾರ್ಯಾಂಗದಲ್ಲಿ ಇರ್ತಕ್ಕಂಥ ಅವಕಾಶದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಸಣ್ಣ ವ್ಯಕ್ತಿಯಿಂದ ದೊಡ್ಡ ವ್ಯಕ್ತಿಯವರೆಗೂ ಒಂದೇ ಕಾನೂನು ಅಂತಕ್ಕಂಥ ವಿಚಾರ ಬಿಜೆಪಿಯ ಮೂರ್ಖರಿಗೆ ಗೊತ್ತಿಲ್ಲ ಅಂತಕ್ಕಂಥ ವಿಚಾರ ಅಂತ ಹೇಳ್ತಾ, ಇವತ್ತು ಹೆಚ್ಚು ನಾನು ಮಾತಾಡೋಕ್ಕಿಂತ ಮುಂಚಿತವಾಗಿ ನಮ್ಮ ಪಕ್ಷದ ನಾಯಕರುಗಳು ಮಾತನಾಡಲಿದ್ದಾರೆ.
ಇದು ನಾವು ನಾಚಿ ತಲೆ ತಗ್ಗಿಸ್ತಕ್ಕಂಥ ಒಂದು ಹೀನ ಸಂಸ್ಕೃತಿಯನ್ನು ಪ್ರದರ್ಶನ ಮಾಡಿದ್ದಾರೆ ಮುನಿರತ್ನ ಅವರು. ಏಕೆಂದರೆ ನಿನ್ನೆ ತಾನೇ ನಾವು ಪ್ರಜಾತಂತ್ರ ದಿನವನ್ನು, ಅಂತಾರಾಷ್ಟ್ರೀಯ ದಿನವನ್ನು ಆಚರಿಸಿದ್ವಿ. ಪ್ರಜಾತಂತ್ರ ಅಂದ್ರೆ ಏನು? ಎಲ್ಲರಿಗೂ, ಎಲ್ಲ ಸಮುದಾಯದವ್ರಿಗೂ, ಎಲ್ಲ ಜಾತಿಯವ್ರಿಗೂ, ಎಲ್ಲ ಲಿಂಗ ಭೇದ ಇಲ್ಲದೆ ಇರ್ತಕ್ಕಂಥ ಒಂದು ಭಾವಭೇದ ಇಲ್ಲದೆ ಇರ್ತಕ್ಕಂಥ ಒಂದು ನಡೆಯನ್ನು ಪ್ರದರ್ಶನ ಮಾಡಬೇಕು. ಒಂದು ಕಡೆ ಆಚರಣೆ ಮಾಡ್ತೀವಿ, ಈ ಅದಕ್ಕೆ ಮುನ್ನ ದಿನ ಇನ್ನೊಂದು ಕಡೆ ಅವನು ಕರ್ಕೊಬಾರೋ, ನನ್ನ ಮಂಚಕ್ಕೆ ಕರ್ಕೊಬಾರೋ, ಅಲ್ಲಿ ಇದು ಅನೇಕ ಕಡೆ ಚರ್ಚೆ ಆಗ್ತಾ ಇದೆ, ದಲಿತರಿಗೂ ಮತ್ತು ಒಕ್ಕಲಿಗ ಹೆಣ್ಮಕ್ಳಿಗೆ ಅವಮರ್ಯಾದೆ ಇದೆ ಅಂತ. ನನ್ನ ಪ್ರಕಾರ ದಲಿತ ಮತ್ತು ಒಕ್ಕಲಿಗ ಹೆಣ್ಮಕ್ಳಿಗಾಗಿಲ್ಲ, ಇದು ಮಾನವ ಸಮೂಹಕ್ಕೆ ಮರ್ಯಾದೆಯಾಗಿರ್ತಕ್ಕಂಥದ್ದು. ಹೆಣ್ಮಕ್ಳು ಎಲ್ಲ ಸಮುದಾಯದಲ್ಲಿದ್ದಾರೆ. ಏನು ರಾಜಕಾರಣದಲ್ಲಿ ಜನ ಸಂಸ್ಕೃತ ಹೀನರನ್ನ ಆಯ್ಕೆ ಮಾಡೋದ್ರ ಮುಖಾಂತರ ಇದೆಲ್ಲ ನಡೀತಾ ಇದೆ. ಮುನಿರತ್ನ ಒಬ್ಬ ಅನರ್ಹ ಒಬ್ಬ MLA ಆಗೋದಕ್ಕೆ ದುಡ್ಡಿದೆ, ನಾನು ಪಿಕ್ಚರ್ ತೆಗಿತಾ ಇದ್ದೆ, ದುಡ್ಡು ಕೊಟ್ಟು ಓಟ್ ತಗೊಂತೀನಿ ಅನ್ನೋ ಒಂದೇ ಕಾರಣಕ್ಕೆ ಯಾವುದೇ ವೈಚಾರಿಕ ಹಿನ್ನೆಲೆ ಇಲ್ಲದೆ ಇರತಕ್ಕಂಥ ಒಬ್ಬ ಶಾಸಕರನ್ನ ನಾವು ಆಯ್ಕೆ ಮಾಡಿದ್ದೀವಿ. ಅದರ ಪರಿಣಾಮ ಇದು.
ನಾವು ನಾಗರಿಕ ಸಮಾಜ ತಲೆ ತಗ್ಗಿಸುವಂಥ ಒಂದು ಘಟನೆ ಮೊನ್ನೆ ನಡೆದಿದೆ ಅಂತ ಹೇಳಿದರೆ ನಾವೆಲ್ಲರೂ ವಿಷಾದವನ್ನು ಪಡಿಸಬೇಕಾಗ್ತದೆ. ಇವತ್ತು ಏನು ಶಾಸಕರಾಗಿ ಆಯ್ಕೆಯಾದಂಥ ಮುನಿರತ್ನವರು ತಾವು ದಬ್ಬಾಳಿಕೆಯನ್ನು ಪ್ರದರ್ಶಿಸುವುದರ ಮೂಲಕ ಒಕ್ಕಲಿಗ ಸಮಾಜ, ಏನು ಮಹಿಳಾ ಸಮಾಜ ಹಾಗೂ ದಲಿತ ಸಮಾಜದ ಮೇಲೆ ಒಂದು ಹರಿಹಾಯ್ದಿರುವುದನ್ನು ನಾವೆಲ್ಲರೂ ಖಂಡಿಸ್ತಾ ಇದ್ದೇವೆ. ಇವತ್ತು ಒಬ್ಬ ಶಾಸಕ ಆಯ್ಕೆ ಆಗಿ ಬರಬೇಕು ಅಂತ ಹೇಳಿದರೆ ಅವನು ಉತ್ತಮವಾದ ಹಿನ್ನೆಲೆ ಇದ್ದು ಆಯ್ಕೆ ಆಗಿ ಬಂದಂಥ ಸಮಯದಲ್ಲಿ ಈ ಸಮಾಜದಲ್ಲಿ ಒಂದು ಉತ್ತಮವಾದ ಸಂದೇಶವನ್ನು ಕೊಡ್ಬೋದು. ಆದರೆ ಇವತ್ತು ಮುನಿರತ್ನ ಏನು ಆಯ್ಕೆ ಆಗಿದ್ರು, ಮೊದಲು ಕಾರ್ಪೊರೇಟರ್ ಆಯ್ಕೆ ಆಗಿದ್ದರು, ತದನಂತರ 2 ಬಾರಿ ಶಾಸಕರಾಗಿ ಹಾಗೂ ಮಂತ್ರಿಯಾಗಿ ಆಯ್ಕೆಯಾಗಿದ್ದರು. ಆದರೆ ಅವ್ರ ಬಾಯಿನಲ್ಲಿ ಇಂಥದ್ದನ್ನು ನಾವು ನಿರೀಕ್ಷೆ ಮಾಡಿರಲಿಲ್ಲ. ಅವರು ಬಂದಂಥ ನಡೆ, ಅವರು ಹಿಂದೆ ಇದ್ದಂಥ ಒಂದು ಕೊತ್ವಾಲ್ ಗ್ಯಾಂಗ್ನಿಂದ ಬಂದಂಥ ಒಂದು ನಡೆ, ಅದನ್ನು ಮತ್ತೆ ಪ್ರದರ್ಶನವನ್ನು ಇಲ್ಲಿ ಮಾಡಿದ್ದಾರೆ ಅಂತೇಳಿ ಕಾಣ್ತಾ ಇದೆ.
ಇವತ್ತು ನಮಗೆ ಒಬ್ಬ ಶಾಸಕ Karnataka ರಾಜ್ಯದಲ್ಲಿ ನಡ್ಕೊಂಡಿರ್ತಕ್ಕಂಥ ರೀತಿ ನೋಡಿದರೆ, ಆ ಮುನಿರತ್ನ ಅಂತ ಹೇಳ್ತಕ್ಕಂಥ ಶಾಸಕ ಅವನೊಬ್ಬ, ಅವನ ಹಿನ್ನೆಲೆನೇ ಡಾಕ್ಟರ್ ವಿಜಯಕುಮಾರ್ ಅವರು ಮಾತನಾಡ್ತಾ ಹೇಳಿದರು, ಅವನು ಈ ರಾಜ್ಯದಲ್ಲಿ ಕಂಡಂಥ ಒಬ್ಬ ದೊಡ್ಡ ರೌಡಿ ಕೊರಂಗು ಅಂತ ಹೇಳಿ ಹಿಂದೆ ಏನಿದ್ದ ಅವನ ಬ್ರದರ್, ಅವನು ತಮ್ಮ, ಅದರಿಂದ ಅವನ ಹಿನ್ನೆಲೆನೇ ಮುನಿರತ್ನ ಕೂಡ ಬಂದಿದೆ. ಇವತ್ತು ಓಪನ್ ಆಗಿ ಈ ರಾಜ್ಯದಲ್ಲಿ 36 ಲಕ್ಷ ರೂಪಾಯಿ ಲಂಚದ ಬೇಡಿಕೆ ಇಡ್ತಾನೆ ಅಂತಂದರೆ ಇವನೊಬ್ಬ ಶಾಸಕ ಆಗೋದಕ್ಕೆ ನಾಲಾಯಕ ಅಂತೇಳಿ ನಾವು ಆಲೋಚನೆ ಮಾಡಬೇಕಾಗ್ತದೆ. ಶಾಸಕ ಆಗೋದಕ್ಕೆ ಅನ್ಫಿಟ್ ಇವನು. ಇವನನ್ನು ಕೂಡಲೇ ಸ್ಪೀಕರ್ ಅವರು ಅನರ್ಹಗೊಳಿಸ್ಬೇಕು ಅಂತೇಳಿ ಕಾಂಗ್ರೆಸ್ ಪಕ್ಷ ಒತ್ತಾಯ ಮಾಡ್ತದೆ. ಮುನಿರತ್ನ ಅಂತಕ್ಕಂಥ ಅವಿವೇಕಿ MLA ನಮ್ಮ 224 ಶಾಸಕರ ಜೊತೆಲಿ ಕೂರೋದಕ್ಕೆ ನಾಲಾಯಕ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಅವನನ್ನು ಕೂಡಲೇ ಡಿಸ್ಕ್ವಾಲಿಫೈ ಮಾಡಬೇಕು, ಅವನನ್ನು ಉಚ್ಚಾಟನೆ ಮಾಡಬೇಕು, Karnataka ದಿಂದ ಗಡಿಪಾರು ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನು ಈ ಸಂದರ್ಭದಲ್ಲಿ ಮಾಡ್ತಾರೆ.
ಪ್ರತಿಭಟನೆಯಲ್ಲಿ ಎಂಎಲ್ ಮೂರ್ತಿ, ಎಚ್ ಎಚ್ ದೇವರಾಜ್, ಮಲ್ಲೇಶ್ ಸ್ವಾಮಿ, ಹನೀಫ್, ಪ್ರವೀಣ್ ಬೆಟ್ಟಗೆರೆ, ಹುಣಸೆಮಕ್ಕಿ ಲಕ್ಷ್ಮಣ್, ಹಿರೇಮಗಳೂರು ರಾಮಚಂದ್ರ, ಎಂಸಿ ಪ್ರಕಾಶ್, ನಾಗೇಶ್, ಶಿವಾನಂದ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.